ಮಾಜಿ ಸಂಸದ ರಮೇಶ್ ಕತ್ತಿ ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರದ ಚುನಾವಣೆಯಿಂದ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆವರೆಗೆ ಜಾತಿ ರಾಜಕಾರಣ ಮಾಡಿ ವಾಲ್ಮೀಕಿ ಸಮಾಜದ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಖಂಡನೀಯ ಎಂದು ವಾಲ್ಮೀಕಿ ಸಮಾಜದ ನಾಯಕ Suresh Gavanna ಒತ್ತಾಯಿಸಿದರು. ಸೋಮವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಅವರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಸಮಾಜವನ್ನ ಕಟ್ಟುವ ಕೆಲಸ ಮಾಡ್ತಿದ್ದಾರೆ. ಆದರೆ ನಿಮ್ಮ ರಾಜಕೀಯ ತೇವಲಿಗೋಸ್ಕರ ವಾಲ್ಮೀಕಿ ಸಮಾಜದವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ದುರಂತ. ಕೂಡಲೇ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ರಮೇಶ್ ಕತ್ತಿ ಅವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದ್ರು.
SC ಸಮಾಜ ಇಡೀ ರಾಜ್ಯದ ಎಲ್ಲ ಮೂಲೆಗಳಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಅವನು ಭಾಳ ಹಗುರವಾಗಿ ಅವನಿಗೆ ಬಾಯಿಗೆ ಬಂದಂತೆ ನಮ್ಮ ಸಮಾಜದ SC ST ಸಮಾಜದ ಕುರಿತು ಭಾಳ ಹಗುರವಾಗಿ ಮಾತಾಡಿದನು. ಹಾಗಾಗಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅವನನ್ನು ಬಂಧನ ಮಾಡಬೇಕು. ಈಗಾಗಲೇ ಹಲವಾರು ಸ್ಟೇಷನ್ಗಳಲ್ಲಿ ಅವನ ವಿರುದ್ಧ ಅಟ್ರಾಸಿಟಿ ಕೇಸ್ ಬುಕ್ ಆಗಿರೋದ್ರಿಂದ ಅವನು ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದನೆ ಅವನನ್ನು ಕೂಡಲೇ ಬಂಧನ ಮಾಡಬೇಕು. ಏನಾದರೂ ಅವನ ಬಂಧನ ಮಾಡಲೇ ಇಲ್ಲ ಅಂತಂದರೆ ಮುಂದಿನ ಹೋರಾಟದ ರೂಪುರೇಷೆಗಳು ಬೇರೆಯಾಗಿರ್ತವೆ. ಆ ಹೋರಾಟದ ರೂಪುರೇಷೆಗಳಲ್ಲಿ ಏನಾದರೂ ಧ್ವಂಸಗಳಾದರೆ, ಏನಾದರೂ ಕೃತ್ಯಗಳಾದರೆ ಆ ಕೃತ್ಯಕ್ಕೆ ಸರ್ಕಾರನೇ ಹೊಣೆ ಆಗಬೇಕಾಗತ್ತೆ, ಜಿಲ್ಲಾ ಆಡಳಿತನ ಹೊಣೆ ಆಗಬೇಕಾಗುತ್ತೆ. ಹಾಗಾಗಿ ಕೂಡಲೇ ಆ ಒಂದು ಹೇಳಿಕೆಯನ್ನು ನೀಡಿರುವಂಥ ರಮೇಶ್ ಕತ್ತಿಯನ್ನು, ಅವನ ಜೊತೆಯಲ್ಲಿ ಹಲವಾರು ರಾಜಕಾರಣಿಗಳಿದ್ದಾರೆ. ಲಕ್ಷ್ಮಣ್ ಸವದಿಯು ಕೂಡ ಅಲ್ಲಿದ್ದಾನೆ, ಮಹಾಂತೇಶ್ ದೊಡ್ಡಗೌಡವರು ಕೂಡ ಅಲ್ಲಿದ್ದಾರೆ. ಇವರೆಲ್ಲರೂ ಆ ಒಂದು ಜಾತಿಯ ನಿಂದನೆಯನ್ನು ಮಾಡುವಾಗ ತಾವೆಲ್ಲರೂ ಬಾಯಿ ಬಿಡ್ಕೊಂಡು ಹಾಗೆ ನೋಡ್ತಾ ಇದ್ದಾರೆ. ನಮ್ಮ ಸಮಾಜ ಇಡೀ ದೇಶಕ್ಕೆ, ವಿಶ್ವಕ್ಕೆ ಗೊತ್ತು. ಬ್ರಿಟಿಷರ ಕಾಲದಿಂದಲೂ ಕೂಡ ಸಮಾಜ ನೋಡಿರ್ಬೋದು ನೀವು. ಸಿಂಧೂರ್ ಲಕ್ಷ್ಮಣ್ ಆಗಿರ್ಬೋದು, ಮದಕರಿ ನಾಯಕರಾಗಿರ್ಬೋದು, ಹಲವಾರು ನಮ್ಮ ವೀರಶೂರರು ಆಳಿದಂಥ ನಾಡು. ಈ ನಾಡಿನಲ್ಲಿ ನಮ್ಮ ಸಮಾಜದ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತನಾಡುವಂಥ ಇಂಥ ವ್ಯಕ್ತಿಗಳು ಇವರು ಯಾರೂ ಕೂಡ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಬಂದವರಲ್ಲ. ಮುಂದೆ ಒಂದು ಬಣ್ಣ, ಹಿಂದೊಂದು ಬಣ್ಣ. ಇತ್ತೀಚಿನ ಚುನಾವಣೆ ನೀವು ನೋಡಿರ್ಬೋದು, ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಇವರು ಜಾತಿಯುತವಾಗಿ ರಾಜಕೀಯ ಮಾಡಕ್ಕೆ ಹೊರಟಂಥ ಒಂದು ವ್ಯಕ್ತಿ.
ಇವು ಯಾವ ಸಮಾಜನೂ ಕೂಡ ಸುಧಾರಣೆ ಮಾಡಿಲ್ಲ. ಇಂಥದನ್ನು ರಾಜಕೀಯ ಮಾಡೋದು ಬಿಟ್ಟು ಸಮಾಜದ ಒಡೆಯುವಂಥ ಕೆಲಸವನ್ನು ಮಾಡುತ್ತಿರುವ ರಮೇಶ್ ಕತ್ತಿಗೆ ನಮ್ಮ ಎಲ್ಲ ರಾಜ್ಯದ ಸಮಾಜದ ಪರವಾಗಿ ಇವರಿಗೆ ಧಿಕ್ಕಾರವನ್ನು ಹೇಳ್ತೀವಿ. ನೀವು ಹಗುರವಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ನೀವೇನಾದರೂ ಈ ರೀತಿ ನಮ್ಮ ಸಮಾಜದ ಬಗ್ಗೆ ಹಗುರವಾಗಿ ಮಾತಾಡುವುದಂಥ ಮಾತುಗಳನ್ನು ನೀವೇನಾದರೂ ಮಾತಾಡ್ತಾ ಮುಂದೇನಾದರೂ ಹೋದರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕಲಿಕ್ಕೆ ತಯಾರಿದ್ದೀವಿ. ಮುಂದಿನ ಪರಿಣಾಮ Ramesh Katti ಅವರೇ, ನೀವು ಭಾಳಷ್ಟು ವಿಚಾರ ಮಾಡಿ ಭಾಳಷ್ಟು ಯೋಗ್ಯತೆಯಿಂದ ಮಾತಾಡಬೇಕು. ಏನಾದರೂ ನ್ಯಾಲ್ಗಿ ಹೆರಿ ಬಿಟ್ಟರೆ ಆದರೆ ನಾವು ಕೂಡ ಎಲ್ಲದಕ್ಕೆ ರೆಡಿದೀವಿ. ನಿನ್ನ ಒಟ್ಟ ಮೀಸೆ ಇಲ್ಲ, ನಮ್ಮೂನು ಕೂಡ ಮೀಸೆ ಇದಾವೆ, ನಾವು ಕೂಡ ಮೀಸಿ ತಿರುಗಲಿಕ್ಕೆ ರೆಡಿ ಆಗಿದ್ದೀವಿ. ನಿನ್ನ ಮೀಸೆ ಅಷ್ಟೇ ಇಲ್ಲ, ನಾವು ಕೂಡ ಮೀಸಿ ಹೊತ್ತು ಗಂಡಸರು. ನೀನು ಯಾವುದೇ ರೀತಿಯಿಂದ ಪದೇ ಪದೇ ಜಾತಿ ಬಗ್ಗೆ ಏನಾದರೂ ಹೇಳಿಕೆಯನ್ನು ನೀಡಿದರೆ ನಾವು ಇನ್ನು ಮೇಲೆ ಸುಮ್ಮನೆ ಇರಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಕೊಟ್ಕೊಂಡು ಗೌರವ ಕೊಟ್ಕೊಂಡು ಜಿಲ್ಲಾ ರಾಜಕಾರಣದಲ್ಲಿ ಎಲ್ಲರೂ ಅಭಿವೃದ್ಧಿ ಅಂತ ಶ್ರಮಿಸ್ತಾರೆ. ಆ ನಿಟ್ಟಿನಲ್ಲಿ ಈ ಸಮುದಾಯಕ್ಕೆ ಯಾಕೆ ಈಗ ಈ ಕೆಳಮಟ್ಟದಾಗ ಮಾತು ಬರ್ತಾವು?
ಯಾಕಂದರೆ ಈಗ ಪ್ರತಿಷ್ಠಿತ ನಾಯಕರು ಏನು ಉನ್ನತ ಸ್ಥಾನದಲ್ಲಿದ್ದಾರೆ ಮತ್ತು ಇಂದಲ್ಲ ನಾಳೆ ಮುಖ್ಯಮಂತ್ರಿ ಆಗೋರಾಗಿರ್ಬೋದು, ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಇರುವಂಥವ್ರು ವಾಲ್ಮೀಕಿ ನಾಯಕ ಸಮುದಾಯದ ರಾಜಕಾರಣಿಗಳಿದ್ದಾರೆ. ಈಗ ನಮ್ಮ ಸಮುದಾಯದಲ್ಲಿ BJPಲಿ ಆಗಿರ್ಬೋದು, ಕಾಂಗ್ರೆಸ್ಸಲ್ಲಿ ಆಗಿರ್ಬೋದು. ಆದರೆ ಅವರನ್ನು ಹತ್ತಿಕ್ಕುವಂಥ ಕೆಲಸ, ನಾಳೆ ಇವ್ರು ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ ನಮ್ದು ಯಾವುದೇ ರೀತಿ ಅಲ್ಲಿ ಅಸ್ತಿತ್ವ ಇರೋದಿಲ್ಲ, ನಾವು ಬೆಳೆಯೋಕ್ಕಾಗೋದಿಲ್ಲ, ನಮ್ಮ ಅವರು ಮುಂದೆ ಬಂದುಬಿಟ್ರೆ ಸಮುದಾಯ ರಕ್ಷಣೆ ಆಗ್ತದೆ ಅನ್ನೋ ಹಲವಾರು ಇಂಟೆನ್ಷನ್ ಅವರಲ್ಲಿ ಇದಾವೆ. ಅದಕ್ಕಾಗಿ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಇದು ಮಾಡಬೇಕು. ಮತ್ತು ಸಮುದಾಯಕ್ಕೆ ಇನ್ನು ಉಳಿದ ಸಮುದಾಯ, ಈಗ ವಾಲ್ಮೀಕಿ ನಾಯಕ ಸಮುದಾಯನ ಹೊರತುಪಡಿಸಿ ಇನ್ನು ಉಳಿದ ಸಮುದಾಯದ ಜನರಿಗೆಲ್ಲ ಈ ನಮ್ಮ ನಾಯಕರು ಕೆಟ್ಟಾಗಬೇಕು ಅನ್ನೋ ಕಾರಣಕ್ಕಾಗಿ, ಅವ್ರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿ ನೀಚ ಬುದ್ಧಿಗಳಿಂದ ಜಾತಿ ಅಂತಂದು ನಮ್ಮ ಸಮುದಾಯಗಳ ಮಧ್ಯೆ ಇವರು ಬಿರುಕುಂಟು ಮಾಡೋದು ಕೆಲಸವನ್ನು Ramesh Katti ಅವ್ರು ಮಾಡ್ತಾ ಇದ್ದಾರೆ.
ಅಂದ್ರೆ ಜಾತಿ ವರಿತತ್ರ ಥರ.
ಇದನ್ನು ಹುಕ್ಕೇರಿ ತಾಲೂಕಿನ ನಮ್ಮ ಸರ್ವ ಸಮುದಾಯದ ನಾಯಕರು, ಜನಾಂಗ ಎಲ್ಲರೂ ಕೂಡ ಇದನ್ನು ತಮ್ಮ ತಲೆಯಲ್ಲಿ ಇಟ್ಕೊಂಡು ಇಂಥ ನಿಮ್ಮ ಈ ಏನು Ramesh Katti ಅವರಿದ್ದಾರೆ, ಇಂಥವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ನಾವು ಪ್ರತಿಯೊಬ್ಬರು ಮಾಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ ಅದು.
Ramesh Katti ಅವರೇ, ನಿಮಗಷ್ಟೇ ಮಾತ್ರ ಮೀಸೆ ಇಲ್ಲ, ನಮಗೂ ಮೀಸೆ ಇವೆ. ಜಾತಿ ರಾಜಕಾರಣ ಮಾಡೋದು ಬಿಟ್ಟು ಮನೆಯಲ್ಲಿದ್ದರೆ ಉತ್ತಮ, ಇಲ್ಲದಿದ್ರೆ ವಾಲ್ಮೀಕಿ ಸಮಾಜ ತಕ್ಕ ಪಾಠ ಕಲಿಸುತ್ತದೆ ಎಂದು ಕಿಡಿಕಾರಿದ್ರು. ನಮ್ಮ ವಾಲ್ಮೀಕಿ ಸಮಾಜದ ನಾಯಕರಾದ Basavaraj Hundri, Maruti Ashtagi ಅವರು Ramesh Katti ಅವರ ಪರ ಮಾತನಾಡಿ ಬೆಂಬಲ ಸೂಚಿಸುವುದು ನಾಚಿಗೇಡಿತನದ ಸಂಗತಿ ಎಂದು ಹೇಳಿದರು. ವಿಡಿಯೋವನ್ನ ತಿರುಚಿಲ್ಲ, ವಾಲ್ಮೀಕಿ ಸಮಾಜಕ್ಕೆ ಅವಾಚ್ಯ ಶಬ್ದ ಮಾತನಾಡಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಒತ್ತಾಯಿಸಿದ್ರು. Sankalp Shinde, KNN Kannada news, Belagavi.